ಇದು ತುಂಬಾ ಅಪರೂಪದ ಮತ್ತೆ ಅತ್ಯಂತ ಅಪೂರ್ವ ಕೃತಿ ಅಂತ ನಾನು ಹೇಳಿದೆ. ಅದು ಯಾಕೆ ಅಂತ ನಿಮ್ಮಿಂದನೇ ಬಂದ್ರೆ ಇನ್ನಷ್ಟು ಚೆನ್ನಾಗಿ.
ಇದರಲ್ಲಿ ಭಾರತದ ಐವತ್ತು ಪ್ರಭೇದದ ಸಾಮಾನ್ಯ ಹಾವುಗಳ ಮಾಹಿತಿ ಇದೆ.
ಹ್ಮ್ ಈ ಕೃತಿಯನ್ನ ಓದಿ ನಿಮಗೆ ಬಂದಂಥ ರೆಸ್ಪಾನ್ಸಸ್ಗಳು ಒಂದೆರಡು ಒಂದೆರಡು ಹೇಳಿದ್ರೆ.
ಅವರಲ್ಲಿದ್ದಂಥ ತಪ್ಪು ನಂಬಿಕೆ
ದಕ್ಷಿಣ ಭಾರತದಲ್ಲಿ ವಿಷಕಾರಿ ಹಾವುಗಳೇ ಹೆಚ್ಚಿದೆಯಾ?
ಎಲ್ಲ ಕಡೆ ಕಣ್ಣೆದುರು ಬಂದಂಥ ಹಾವನ್ನು ನೇರವಾಗಿ ಕಣ್ಣು ಬಿಟ್ಟು ನೋಡೋದು,
ಈ ಹಾವು ಹೂವು ಇದನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಆ ಜೀವಿಯಲ್ಲಿ ವಿಷ ಇದೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಅದನ್ನು ಶ ಏನು ಸಾವಾಗಿ ಪರಿವರ್ತನೆ.
ಕನ್ನಡ ಸಾಹಿತ್ಯ ಲೋಕದಲ್ಲಿ ಉರಗಗಳ ಬಗ್ಗೆ ಇರುವಂತಹ ಅಥವಾ ಮೂಡಿ ಬಂದಿರುವಂತಹ ಪ್ರಪ್ರಥಮ ಕೃತಿ ಇದು ಹಾವು ನಾವು. ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಯೇಟಿವ್ ಪುಸ್ತಕ ಮನೆ ಅರ್ಪಿಸುವ ಪುಸ್ತಕ ಮಾತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತುಂಬಾ ಅಪರೂಪದ ಮತ್ತು ಅತ್ಯಂತ ಅಪೂರ್ವ ಅಂತ ಅನಿಸುವಂತಹ ಹಾವು ನಾವು ಕೃತಿಯ ಬಗ್ಗೆ ಮಾತನಾಡಲಿಕ್ಕಿದ್ದೇವೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಅದರ ಲೇಖಕರಾದಂತಹ ಉರಗ ತಜ್ಞರು ಆದಂತಹ ಗುರುರಾಜ್ ಸನಿಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ ಸರ್. ನಮಸ್ಕಾರ.
ಸ್ವಲ್ಪ ಸ್ನೇಹಿತರಿಗೆ ಸರ್ ಅಂತ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವಾ?
ಏನಿಲ್ಲ, ಹೇಳ್ಬೋದು ಹೇಳ್ಬೋದು ಸರ್.
ಇದು ತುಂಬಾ ಅಪರೂಪದ ಮತ್ತೆ ಅತ್ಯಂತ ಅಪೂರ್ವ ಕೃತಿ ಅಂತ ನಾನು ಹೇಳಿದೆ. ಅದು ಯಾಕೆ ಅಂತ ನಿಮ್ಮಿಂದನೇ ಬಂದ್ರೆ ಇನ್ನಷ್ಟು ಚೆನ್ನಾಗಿರ್ತದೆ ಅಂತ.
ನನ್ನ ಒಂದು ಅನುಭವವನ್ನು, ಒಂದು ಮೂವತ್ತು ವರ್ಷದ ಅನುಭವವನ್ನು ನಾನು ಆ ಕೃತಿಯಲ್ಲಿ ಹಂಚಿಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದು ಹಾಗಾಗಿ ಅದು ಮೂರು ಆವೃತ್ತಿಯನ್ನು ಪ್ರಿಂಟಾಗಿ ಮೂರು ಆವೃತ್ತಿಯನ್ನು ಕಂಡಿದೆ.
ಹೌದು.
ಆ ಮೂರು ಆವೃತ್ತಿ ಬಂದಿರೋದು ಮತ್ತು ಆ ಓದಿದ ಅಷ್ಟೂ ಮಂದಿ ನನಗೆ ಹೇಳಿದ ವಿಚಾರದಿಂದ ನನಗೆ ಅದರ ಮಹತ್ವ ತಿಳಿಯಿತು.
ಹ್ಮ್ ಹ್ಮ್ ಓಕೆ.
ನಾನು ಹೇಳೋದಕ್ಕಿಂತ ಅದನ್ನು ಓದಿದ ಓದುಗರು ಮತ್ತು ಸಂಬಂಧಪಟ್ಟ ಜನರು ತುಂಬ ಜನ ನನ್ನ ಜೊತೆ, ನೂರಾರು ಜನ ನನಗೆ ಕಾಲ್ ಮಾಡಿ ವಿಷಯ ಹಂಚಿಕೊಂಡಿದ್ದಾರೆ.
ಹ್ಮ್
ಬಹಳ ಅತ್ಯುತ್ತಮವಾದ ಕೃತಿ ಸರ್, ನಮಗೆ ಈ ಕೃತಿಯನ್ನು ಓದೋ ಮೊದಲು ಕನ್ನಡದಲ್ಲಿ ಸರಿಯಾದ ಪುಸ್ತಕ ಇರಲಿಲ್ಲ, ಮತ್ತು ನಮಗೆ ತುಂಬ ಮಾಹಿತಿ ಈ ಪುಸ್ತಕದಿಂದ ಲಭಿಸಿದೆ ಅಂತ ಹೇಳಿದ ನಂತರ ಬಹುಶಃ ಇದು ಮಹತ್ವದ ಕೃತಿ ಅಂತ ನನಗನ್ಸಿದೆ.
ಹ್ಮ್ ಹ್ಮ್ ನಿಮ್ಗೆ ಅನ್ಸಿತ್ತು. ಹೌದು. ಈಗ ನಮ್ಗೆ ಯಾಕೆ ಇದು ಮಹತ್ವದ ಕೃತಿ ಅಂತ ಅನಿಸ್ತದೆ ಅಂತಂದ್ರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಉರಗಗಳ ಬಗ್ಗೆ ಇರುವಂತಹ ಅಥವಾ ಮೂಡಿ ಬಂದಿರುವಂತಹ ಪ್ರಪ್ರಥಮ ಕೃತಿ ಇದು ಹಾವು ನಾವು. ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಇದು ಮೊದಲ ಮುದ್ರಣವನ್ನು ಕಾಣ್ತದೆ. ಈಗ ಮೂರು ಮುದ್ರಣಗಳಾಗಿವೆ. ಮತ್ತೆ ಇದರ ಒಳಗಡೆ ಇರುವಂತಹ ಫೋಟೋಸ್ಗಳು ಅತ್ಯಂತ ಅಪರೂಪದ್ರಲ್ಲಿ ಅಪರೂಪ. ಇದು ಎಲ್ಲೂ ಪ್ರಾಯಶಃ ನೋಡೋದಕ್ಕೆ ಸಿಗೋದಿಲ್ಲ. ಇದು ಎರಡು ಪಾಯಿಂಟ್ ಆದರೆ, ಮತ್ತೆ ಉರಗಗಳ ಬಗ್ಗೆ ಸಾಮಾನ್ಯವಾಗಿ ಸ್ಟಡಿ ಮಾಡೋದಕ್ಕೆ, ಅದ್ರ ಹಿಂದೆ ಹೋಗೋದಕ್ಕೆ ಹೆಚ್ಚಿನವರು ಯಾರು ಇಷ್ಟಪಡೋದಿಲ್ವೋ ಏನು. ಸೊ ಈ ಎಲ್ಲ ಕಾರಣಗಳಿಗೆ ಹಾವು ನಾವು ತುಂಬ ಅಪರೂಪದ ಕೃತಿ ಅಂತ ನಮಗೆ ಅನ್ಸೋದಕ್ಕೆ ಆರಂಭ ಆಗುತ್ತೆ. ಸರ್, ಇದಕ್ಕೆ ಮೊದಲನೇದಾಗಿ ನಿಮ್ಗೆ ಅಭಿನಂದನೆ. ಯಾಕೆ ಅಂತಂದ್ರೆ ಎರಡು ಸಾವಿರದ ಹತ್ತರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ನಿಮಗೆ ಇದಕ್ಕೆ ಬಂತು, ದತ್ತಿ ಪ್ರಶಸ್ತಿ.
ಹಾಂ, ಮಧುರ ಚೆನ್ನ ದತ್ತಿನಿಧಿ ಪ್ರಶಸ್ತಿ ಅಂತ ಬಂತು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಹತ್ತರಲ್ಲೇ ಬಂತು ಅದು.
ಹ್ಮ್
ಈ ಪುಸ್ತಕ ಬಂದು ಒಂದು ಆರೇಳು ತಿಂಗಳಲ್ಲಿ ಆ ಪುಸ್ತಕ ಅಲ್ಲಿ ಯಾರೋ ಬೆಂಗಳೂರಲ್ಲಿ ಪ್ರಶಸ್ತಿ ಪ್ರದಾನ ಮಾಡುವವರು ಪರ್ಚೇಸ್ ಮಾಡಿದ, ಸಾಹಿತ್ಯ ಅಕಾಡೆಮಿಯವರು ಕೊಂಡುಕೊಂಡ್ರಂತೆ. ಅವರು ಓದಿದ್ರು. ಅವರು ಓದಿದ ನಂತರ ಅವರೇ ನನಗೆ ಕಾಲ್ ಮಾಡಿ ಹೇಳಿದರು, ನಿಮ್ಮ ಈ ಪುಸ್ತಕ ಪ್ರಶಸ್ತಿಗೆ ಆಯ್ಕೆಯಾಗಿದೆ ಅಂತೇಳಿ.
ಹ್ಮ್ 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 ಹ್ಮ್
ಹಾಗೆ ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ಹೌದು.
ನಿಜಕ್ಕೂ ನಿಜಕ್ಕೂ ಆಗ್ಲಿ. ಈ ಕೃತಿಯನ್ನ ಮಾಡೋದಕ್ಕೆ ನಿಮಗೆ ಏನ್ ಸ್ಫೂರ್ತಿ, ಯಾಕಾಗಿ ಮಾಡಿದ್ರಿ?
ಹಾಂ, ಇದು ಒಳ್ಳೆಯ ಪ್ರಶ್ನೆ. ನಾನು ಆರಂಭದಲ್ಲಿ ಹಾವುಗಳನ್ನು ಹಿಡಿತಾ ಇದ್ದೆ, ಸಾಕಷ್ಟು ಹಾವುಗಳನ್ನು ಹಿಡಿತಾ ಇದ್ದೆ, ಒಂದಷ್ಟು ಹಾವುಗಳ ಪರಿಚಯ ಇತ್ತು. ಪೂರ್ಣ ಮಾಹಿತಿಗಾಗಿ, ಅಂದರೆ ತುಂಬ ಹಾವುಗಳು ನಮ್ಮ ಸುತ್ತಮುತ್ತ ಇರ್ತವೆ, ಎಲ್ಲ ಹಾವುಗಳ ಪರಿಚಯ, ಫೋಟೋಗ್ರಾಫ್ಸ್ ಯಾವ ಪುಸ್ತಕದಲ್ಲಿ ನನಗೆ ಆರಂಭದಲ್ಲಿ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷ್ ಕೃತಿಗಳು ಒಂದೆರಡು ಸಿಕ್ಕಿದ್ವು, ನನಗೆ ಸರಿ ಇಂಗ್ಲೀಷ್ ಅರ್ಥ ಆಗ್ತಾ ಇರಲಿಲ್ಲ.
ಹ್ಮ್
ಸೊ ನನಗೆ ಕನ್ನಡದಲ್ಲಿ ಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಹೇಗೂ ಒಂದು ಪುಸ್ತಕ ಕನ್ನಡದಲ್ಲಿ ತರ್ಜುಮೆ ಆದಂಥ ಪುಸ್ತಕ ಸಿಕ್ತು.
ರೈಟ್.
ಆ ಪುಸ್ತಕಗಳನ್ನು ನೋಡಿದೆ. ಮತ್ತು ನನಗೆ ಅನಿಸಿದ್ದು, ತುಂಬ ನಮ್ಮ ಕನ್ನಡದ ಜನರಲ್ಲಿ ಹಾವುಗಳ ಬಗ್ಗೆ ತಪ್ಪು ನಂಬಿಕೆ ಇದೆ.
ಓಕೆ.
ಸರಿಯಾದ ಮಾಹಿತಿ, ತಪ್ಪು ನಂಬಿಕೆ ಅನ್ನೋದಕ್ಕಿಂತ ಸರಿಯಾದ ಮಾಹಿತಿ ಜ್ಞಾನ ಇಲ್ಲದಿರುವುದನ್ನು ನಾನು ಎಲ್ಲ ಕಡೆ ನೋಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಆ ನೋಡ್ತಾ ನೋಡ್ತಾ ನನಗನ್ನಿಸ್ತು, ನಮ್ಮ ಜನರಿಗೆ ನನ್ನದೇ ಭಾಷೆಯಲ್ಲಿ, ಅವರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಸರಳವಾಗಿ ಹಾವಿನ ಬಗ್ಗೆ ಮಾಹಿತಿ ಸಿಗುವಂಥ ಒಂದು ಪುಸ್ತಕವನ್ನು ನಾನು ಯಾಕೆ ಮಾಡಬಾರ್ದು, ಯಾಕೆ ಬರಿಬಾರ್ದು ಅಂತ ನನಗನ್ನಿಸ್ತು.
ರೈಟ್.
ಯಾಕಂದರೆ ನಾನು ಒಂದು ಕಡೆ ಹೋಗಿ ಭಾಷಣ ಮಾಡ್ತೀನಿ, ಅಥವಾ ಒಂದು ಮನೆಯಲ್ಲಿ ಒಂದು ಹಾವಿನ ಬಗ್ಗೆ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಮಾತಾಡ್ತೀನಿ, ಅವ್ರು ಕೇಳ್ತಾರೆ, ಮತ್ತೇನೋ ಮರೆತು ಬಿಡ್ತಾರೆ.
ಹ್ಮ್ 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 ಓಕೆ.
ಈ ಪುಸ್ತಕದ ರೂಪದಲ್ಲಿದ್ದರೆ ಅದು ದಾಖಲಾತಿ ಒಂದು. ಆ ದೃಷ್ಟಿಗೆ ಆ ಒಂದು ನನಗೆ ಆಲೋಚನೆ ಬಂದ ನಂತರ ನನ್ನ ಸ್ನೇಹಿತರು ಅದಕ್ಕೆ ಒತ್ತಾಸೆಯಾಗಿದ್ದರು. ಅವರ ಜೊತೆ ಮಾತಾಡಿ ಚರ್ಚೆ ಮಾಡಿ ನಾನು ನೇರ ಪುಸ್ತಕ ಬರೀಲಿಕ್ಕೆ ಕುಳಿತುಕೊಂಡೆ. ಸುಮಾರು ಈ ಹಾವು ನಾವು ಪುಸ್ತಕ ನೀವೇನು ನೋಡ್ತಿದ್ದೀರಿ, ಈ ಪುಸ್ತಕ ಸುಮಾರು ಇನ್ನೂರ ಇಪ್ಪತ್ತೆಂಟು ಪೇಜ್ ಏನಿದೆ ಇದರಲ್ಲಿ.
ಹ್ಮ್ ರೈಟ್.
ಇದನ್ನು ನಾನು ಆರಂಭದಲ್ಲಿ ಹತ್ತು ಸಲ ಬರೆದಿದ್ದೀನಿ. ಈ ಪುಸ್ತಕ ಒಂದು ಪುಸ್ತಕವನ್ನು ಹತ್ತು ಸಲ ಬರೆದಿದ್ದೀನಿ.
ಹ್ಮ್ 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 ಹ್ಮ್
ಹತ್ತು ಸಲ ಬರೆದು ಕರೆಕ್ಷನ್ ಮಾಡಿದ್ದೀನಿ. ನನಗೂ ನನ್ನ ಅಜ್ಞಾನದ ಬಗ್ಗೆ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು.
ರೈಟ್.
ಯಾವುದು ದ್ವಂದ್ವ ಇತ್ತು ಅದನ್ನು ತೆಗೆದು ಸಾಧ್ಯ ಆದಷ್ಟು ಇದರಲ್ಲಿ ಮಾಹಿತಿಯನ್ನು, ಸಹಜವಾದ ಮಾಹಿತಿಯನ್ನು, ನಾನು ಕಂಡಂಥ ಜ್ಞಾನವನ್ನು ಅದರಲ್ಲಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ತಪ್ಪುಗಳು ಇನ್ನೂ ಇರ್ಬೋದು, ಅದು ಪರಿಷ್ಕೃತ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಆ ಒಂದು ಉದ್ದೇಶ, ಜನರಿಗೆ, ನನ್ನ ಕನ್ನಡದ ಜನರಿಗೆ ಈ ಮಾಹಿತಿ ಹೋಗಬೇಕು, ಪುಸ್ತಕದ ಹಾವಿನ ಬಗ್ಗೆ ಮಾಹಿತಿ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಮೂಲ ಉದ್ದೇಶ ಪುಸ್ತಕ ಬರೆಯುವುದಲ್ಲ, ಪುಸ್ತಕದ ಮೂಲಕ ಹಾವುಗಳ ಬಗ್ಗೆ ಮಾಹಿತಿ ಕೊಟ್ಟು ಹಾವುಗಳ ಸಂರಕ್ಷಣೆ ಮಾಡಿಕೊಳ್ಳುವಂಥ ಒಂದು ಆಲೋಚನೆ ಆವಾಗಲೇ ಇತ್ತು ನನಗೆ.
ಕರೆಕ್ಟ್.
ಅದು ಪುಸ್ತಕದ ರೂಪದಲ್ಲಿ ಮೂಡಿ ಬಂತು.
ಸೊ ಮೊದಲ ಆವೃತ್ತಿನಲ್ಲಿ ನೀವು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಾವುಗಳ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಟ್ಟಿದ್ರಿ.
ಬರ್ದೆ. ಹೌದು ಹೌದು.
ನಂತರ ಭಾರತದ ಸಾಮಾನ್ಯ ಹಾವುಗಳ ಬಗ್ಗೆ.
ಎರಡನೇ ಆವೃತ್ತಿ ಭಾರತದ ಸಾಮಾನ್ಯ ಹಾವುಗಳಂತೂ ಬರೆದೆ.
ಹಾ.
ಈ ಮೂರನೇ ಆವೃತ್ತಿಯನ್ನು ಮತ್ತಷ್ಟು ಪರಿಷ್ಕೃತಗೊಳಿಸಿದೆ, ಇನ್ನಷ್ಟು ವಿಷಯಗಳನ್ನು ಸೇರಿಸಿದೆ, ಕೆಲವು ಫೋಟೋ, ಹೊಸ ಅಪರೂಪದ ಫೋಟೋ, ನೀವು ಹೇಳಿದ ಹಾಗೆ ಅಪರೂಪದ ಫೋಟೋಗ್ರಾಫ್ಗಳನ್ನೆಲ್ಲ ಸೇರಿಸಿದೆ.
ಹ್ಮ್ ಹ್ಮ್ ಹೌದು.
ಸೇರಿಸಿ ಇದು ಮೂರನೇ ಆವೃತ್ತಿ ತಂದೆ.
ಓಕೆ, ಒಟ್ಟು ಎಷ್ಟು ಹಾವುಗಳ ಬಗ್ಗೆ ಮಾಹಿತಿ ಇದೆ ಸರ್ ಇದರಲ್ಲಿ?
ಇದರಲ್ಲಿ ಭಾರತದ ಐವತ್ತು ಪ್ರಭೇದದ ಸಾಮಾನ್ಯ ಹಾವುಗಳ ಮಾಹಿತಿ ಇದೆ.
ಹ್ಮ್ ಹ್ಮ್
ಅಂದರೆ ಭಾರತದಲ್ಲಿ ಮುನ್ನೂರ ಹನ್ನೆರಡು ಪ್ರಭೇದ, ಹದಿನಾಲ್ಕು ಪ್ರಭೇದ ಇವರೇ ಪತ್ತೆ ಹಚ್ಚಲಾಗಿದೆ.
ಹ್ಮ್
ಇದು ಐವತ್ತು ಪ್ರಭೇದದ ಸಾಮಾನ್ಯ ಹಾವುಗಳಂದರೆ ಇದರ ಅರ್ಥ ನಮ್ಮ ಸುತ್ತಮುತ್ತ ಭಾರತದಾದ್ಯಂತ ಜನಜೀವನದ ಸುತ್ತಮುತ್ತ ಕಾಣಲಿಕ್ಕೆ ಸಿಗುವಂಥ ಎಷ್ಟು ಹಾವುಗಳು.
ಹ್ಮ್ ಹ್ಮ್ ಕರೆಕ್ಟ್.
ಈಗ ನಿಮ್ಮ ನಮಗೆ ಇಲ್ಲಿ ಒಂದು ಏಳೆಂಟು ಪ್ರಭೇದದ ಹಾವುಗಳು ಕಾಣಲಿಕ್ಕೆ ಸಿಗ್ಬೋದು. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹಾವುಗಳು ಕಾಣಲಿಕ್ಕೆ ಸಿಗ್ಬೋದು.
ಸರಿ.
ಆ ಸಾಮಾನ್ಯ ಹಾವುಗಳು, ಜನರಿಗೆ ಮುಖಾಮುಖಿ ಆಗುವಂಥ ಸಾಮಾನ್ಯ ಹಾವುಗಳ ಐವತ್ತು ಹಾವುಗಳ ಫೋಟೋಗ್ರಫಿ, ಅವುಗಳ ಇಡೀ ಜೀವನ ಕ್ರಮ, ಅವುಗಳಿಂದ ಆ ವಿಷದ ಹಾವುಗಳಾದರೆ ಅದರ ಪರಿಣಾಮ ಏನು, ಎಲ್ಲದರ ಬಗ್ಗೆ ಅದರಲ್ಲಿ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಆ ಎಲ್ಲ ಈ ಐವತ್ತು ಹಾವುಗಳ ಬಗ್ಗೆ ಇರುವಂಥ ನಂಬಿಕೆಗಳು ತುಂಬ ಇರ್ತವೆ.
ಕರೆಕ್ಟ್.
ಉದಾಹರಣೆಗೆ ಹೆಬ್ಬಾವು ಮನುಷ್ಯನ ನುಂಗುತ್ತೆ, ನಾ ಇದು ಕೇರೆ ಹಾವು ಬಾಲದಲ್ಲಿ ಹೊಡೆಯುತ್ತೆ, ಕನ್ನಡಿ ಹಾವನ್ನು ಮುಟ್ಟಿದರೆ ಕೊಳೆಯುತ್ತೆ, ಇದೆಲ್ಲ ತಪ್ಪು ನಂಬಿಕೆಗಳು.
ಹ್ಮ್ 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 ಹ್ಮ್
ಹಾಗೆ ಐವತ್ತು ಹಾವುಗಳ ಬಗ್ಗೆ ಇರುವಂಥ ಆಯಾಯ ಪ್ರದೇಶದಲ್ಲಿ ಆಯಾಯ ರಾಜ್ಯಗಳಲ್ಲಿ ಇರುವಂಥ ನಂಬಿಕೆಗಳನ್ನು ಗುರುತಿಸಿ ಆ ಒಂದು ಇಪ್ಪತ್ತ ಎಂಟು ನಂಬಿಕೆಗಳನ್ನು ಕೂಡ, ನಂಬಿಕೆ ಮತ್ತು ಉತ್ತರ, ಅದು ಸರಿಯೋ ತಪ್ಪ ಅದಕ್ಕೆ ಉತ್ತರ ಇದು ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಹಾವಿನ ಕಡಿತ, ಹಾವು ಕಚ್ಚಿದರೆ ಯಾವ ಹಾವು ಕಚ್ಚಿದರೆ ಯಾವ್ಯಾವ ಚಿಹ್ನೆಗಳು ಬರ್ತವೆ, ಇದು ಸ್ವತಃ ನನ್ನ ಅನುಭವದಿಂದ ನಾನು ಕಂಡುಕೊಂಡದ್ದು.
ಹ್ಮ್ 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 ಹ್ಮ್
ನನಗೆ ಹದಿಮೂರು ಬಾರಿ ಹಾವು ಕಚ್ಚಿದ್ದು ಎಲ್ರಿಗೂ ಗೊತ್ತಿದೆ ಸಾಮಾನ್ಯ.
ಹ್ಮ್
ಅಷ್ಟು ಹಾವುಗಳ ಕಡಿತದ ಅನುಭವ ಮತ್ತು ಕ ಈ ಕಚ್ಚಿದ ನಂತರ ಆಗುವ ಶಾರೀರಿಕ ಚಿಹ್ನೆಗಳು ಎಲ್ಲವನ್ನ ನಾನು ದಾಖಲಿಸ್ಕೊಳ್ತಾ ಇದ್ದೆ, ನನ್ನ ತಲೆಯೊಳಗೆ ದಾಖಲಿಸ್ಕೊಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದನ್ನು ಆ ಪುಸ್ತಕದ ರೂಪದಲ್ಲಿ ನಾನು ಇದು ಮಾಡಿದೆ. ಪ್ರಥಮ ಚಿಕಿತ್ಸೆ ಮತ್ತು ಸೂಕ್ತ ಚಿಕಿತ್ಸೆ ಯಾವುದು ಹಾವು ಕಚ್ಚಿದಾಗ ನಮ್ಮಲ್ಲಿ ಅದು ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ರೈಟ್.
ಎಲ್ಲೋ ನಾಟಿ ಪಂಡಿತರ ಹತ್ರ ಹೋಗ್ತೀವಿ, ಅಲ್ಲಿ ಅನಾಹುತ ನಡೆಯುತ್ತೆ, ಆನಂತರ ಅಲ್ಲಿಂದ ಮತ್ತೆ ಅಲೋಪತಿ ಹೋಗ್ತೀವಿ, ಅಲ್ಲಿ ಸಾವು ಸಂಭವಿಸ್ಬೋದು, ಅಥವಾ ಕಚ್ಚಿದ ಭಾಗ ಗ್ಯಾಂಗ್ರೀನ್ ಆಗಿ ಕೊಳೆತ ಬಂದು ಕತ್ತರಿಸಿ ತೆಗೆದಂಥ ದಾಖಲೆಗಳು ಇವೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಕಾರಣಗಳು ಏನು, ನಾವು ಹಾವು ಕಚ್ಚಿದಾಗ ಯಾವುದು ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಬೋದು, ಪಡ್ಕೊಂಡ್ರೆ ಏನು ಸಮಸ್ಯೆ ಆಗದೆ ಹೇಗೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಸಾಮಾನ್ಯ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ರೈಟ್. ಓಕೆ.
ಮತ್ತು ವಿಷದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ.
ಹ್ಮ್ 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 ಮುಖ್ಯವಾಗಿ ನಾವು ಇಷ್ಟೊಂದು ಈಗ ಟೆಕ್ನಾಲಜಿಕಲಿ ಬೆಳೆದ್ರೂ ಕೂಡ ಹಾವುಗಳ ಬಗೆಗಿನ ವಿಚಾರಗಳು ಇನ್ನೂ ಸಂಪೂರ್ಣವಾಗಿ ಎಲ್ರಿಗೂ ಕ್ಲಿಯರ್ ಆಗಿಲ್ವೇನೋ ಅಂತ ನನಗಂತೂ ವೈಯಕ್ತಿಕವಾಗಿ ಅನ್ಸೋದು. ಅದು ನಂಬಿಕೆಗಳು, ಮೂಢನಂಬಿಕೆಗಳು, ಅದಕ್ಕೆ ನಾವು ಏನೇನೋ ಬೇರೆ ಬೇರೆ ವ್ಯಾಖ್ಯಾನಗಳನ್ನೆಲ್ಲ ಕೊಡಬಹುದು. ಸರ್, ನಾನು ನಿಮ್ಮಲ್ಲಿ ಈ ಪ್ರಶ್ನೆನ ಕೇಳಲೇಬೇಕು. ಈ ಕೃತಿಯನ್ನು ಓದಿ, ಈಗ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಹೆಸರು ಹೆಚ್ಚಿನವ್ರಿಗೆ ಗೊತ್ತೇ ಇದೆ. ನೀವು ಇಲ್ಲಿವರೆಗೆ ಕಡಿಮೆ ಅಂತಂದ್ರೆ ಒಂದು ಇಪ್ಪತ್ತೈದು ಸಾವಿರ ಮನೆಗಳಿಗೆ ಹೋಗಿರಬಹುದು ಊರಗ ರಕ್ಷಣೆಗೆ ಅಂತ.
ಹ್ಮ್
ಈ ಕೃತಿಯನ್ನು ಓದಿ ನಿಮಗೆ ಬಂದಂಥ ರೆಸ್ಪಾನ್ಸಸ್ಗಳು ಒಂದೆರಡು ಒಂದೆರಡು ಹೇಳಿದರೆ, ಬೇರೆ ಬೇರೆ ಕಡೆಗಳಿಂದ, ಧಾರವಾಡನೋ ಬೆಳಗಾಮೋ ಅಥವಾ ಆ ಕಡೆಯಿಂದೆಲ್ಲ ಜನ ಏನು ಹೇಳಿದರು, ಏನು ಮಾತಾಡಿದರು?
ಹೌದು. ಆ ಪ್ರತಿಕ್ರಿಯೆ ಬಗ್ಗೆ ಹೇಳೋದಾದರೆ ನೂರಾರು ನೂರಾರು ಅನ್ನೋದಕ್ಕಿಂತ ಒಂದು ಐನೂರು ಕಡೆಯಲ್ಲಿ ಬಂದಿರ್ಬೋದು ನನಗೆ ತುಂಬ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಪುಸ್ತಕ ಆ ಜನರಿಗೆ ತಲುಪಿದ ನಂತರ, ಮುಖ್ಯವಾಗಿ ಈ ಉತ್ತರ ಕರ್ನಾಟಕದ ಯುವಕರಿಗೆ ಈ ಪುಸ್ತಕ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ.
ಓಕೆ. ಓಕೆ.
ಅವರಲ್ಲಿದ್ದಂಥ ತಪ್ಪು ನಂಬಿಕೆ, ಅಲ್ಲಿ ಹಾವುಗಳನ್ನು ಕಟ್ಟರೆ ಕಂಡ್ರೆ ಬೇರೆ ಬೇರೆ ನಂಬಿಕೆ ಮೂಲಕ ಹೊಡೆದು ಸಾಯಿಸುವುದಲ್ಲಿ ಕ್ರಮ.
ಹ್ಮ್. ಓಕೆ.
ಅಂದರೆ ಅವರು ಕೃಷಿಕರು, ಅವರಿಗೆ ಹಾವುಗಳು ಮುಖಾಮುಖಿ ಆಗೋದೇ ಅಪಾಯಕರ ಸಂದರ್ಭದಲ್ಲಿ, ಆವಾಗ ಸಾಯಿಸುವುದು ಅನಿವಾರ್ಯ ಅಂತ ಆಗುತ್ತೆ, ಅದೇನು ಇದಲ್ಲ.
ಹ್ಮ್. ಹ್ಮ್.
ಮತ್ತು ಆದರೆ ಅವರಲ್ಲಿ ಜ್ಞಾನದ ಕೊರತೆಯಾಗಿ ಸಾಯಿಸ್ತಾರೆ. ಅಂಥ ಯುವಕರಿಗೆ, ಅಂಥ ರೈತರಿಗೆ ಕರ್ನಾಟಕದಾದ್ಯಂತ, ನನಗೊಂದೆರಡು ನೆನಪು ಬರ್ಲಿ ಬರಲಿಕ್ಕಿಲ್ಲ, ಸುಮಾರು ಧಾರವಾಡ, ಹುಬ್ಬಳ್ಳಿ, ಬೆಳಗಾಮು, ಚಾಮರಾಜನಗರ, ತುಮಕೂರು, ತುಂಬ ಕಡೆಯಿಂದ ನನ್ನ ಕಾಲ್ ಬರ್ತಾ ಇರ್ತದೆ ಇವಾಗಲೂ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವರಲ್ಲಿ ಈ ಪುಸ್ತಕವನ್ನು ಪರ್ಚೇಸ್ ಮಾಡಿದ ನಂತರ ನನಗೆ ಹೇಳ್ತಾ ಇದ್ರು, ಸರ್ ನಮಗೆ ಹಾವುಗಳ ಬಗ್ಗೆ ಏನೇನೂ ಗೊತ್ತಿರಲಿಲ್ಲ, ನೀವು ಇಷ್ಟು ವಿಷಯ ಬರೆದದ್ದು ನಮ್ಮಲ್ಲಿ ಜನರಿಗೆ ಇದನ್ನು ಹೇಳಿದರೆ ನಂಬೋದೇ ಇಲ್ಲ.
ಹ್ಮ್. ಹ್ಮ್.
ಬಟ್ ನಾವೇನು ಮಾಡ್ತಿದ್ದೀವಿ ಅಂದರೆ ಅದನ್ನು ಆದಷ್ಟು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಬಡಿಯೋದನ್ನು ನಿಲ್ಲಿಸಿದ್ದೀವಿ ಸರ್.
ನಂಬೋದೇ ಇಲ್ಲ. ನಿಜ. ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ನಿಮಗೆ ತುಂಬ thanks ಅಂತ ಹೇಳುವಾಗ ನನಗೆ ಖುಷಿ ಆಗ್ತದೆ.
ಹ್ಮ್ ಹ್ಮ್.
ಯಾಕಂದರೆ ಈ ಕೃತಿ ಅಷ್ಟು ಕೆಲಸ ಮಾಡ್ತಾ ಇದೆಯಲ್ಲ, ಅಂದರೆ ಪಾಸಿಟಿವ್ ಎಲ್ಲ ಕಡೆ ಹಾವುಗಳ ಬಗ್ಗೆ ಒಂದು ಏನು ಮೈಂಡ್ ಸೆಟ್ ಮೊದಲು ಹೇಗಿತ್ತು ಜನರದ್ದು, ಈಗ ಬದಲ ಈ ಪುಸ್ತಕದ ಓದಿದವರು ಬದಲಾಗ್ತಾರೆ.
ಓಕೆ. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅಂದರೆ ಹಾವು ಅನ್ನೋದು ನಮ್ಮ ಸಹಜೀವಿ, ಅದನ್ನು ನಾವು ಸಂರಕ್ಷಣೆ ಮಾಡಬೇಕು, ಅದು ನಮ್ಮ ಅಗತ್ಯ.
ಹ್ಮ್ ಹ್ಮ್.
ಯಾಕೆ ಸಂರಕ್ಷಣೆ ಮಾಡಬೇಕು ಅನ್ನೋದು ಈ ಪುಸ್ತಕದಲ್ಲಿ ನಾನು ಒಂದಷ್ಟು ಕಡೆ ಹೇಳಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಖಂಡಿತ. ಇದ್ರ ಜೊತೆಗೆ ವೀಕ್ಷಕರೇ, ಈ ಕೃತಿ ಇದೆಯಲ್ಲ, ಡಾಕ್ಟರ್ಸ್ ಅಂದರೆ ಈ ಮೆಡಿಕಲ್ ಕ್ಷೇತ್ರದಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಇನ್ನಷ್ಟೇ ತೊಡಗಿಕೊಂಡಿದ್ದಾರೆ, ಅವರೆಲ್ಲರಿಗೂ ಕೂಡ ಇದು ತುಂಬ ಮಹತ್ವದ ಕೃತಿಯಾಗೋದ್ರಲ್ಲಿ ಎರಡು ಮಾತಿಲ್ಲ. ಸರ್, ಕೊನೆಯಲ್ಲಿ ನಾನು ನಿಮಗೆ ಒಂದಷ್ಟು ಐದಾರು ಪ್ರಶ್ನೆಗಳನ್ನು ಕೇಳಬೇಕು, ಇದಕ್ಕೆ ನಿಮ್ಮ ಉತ್ತರಗಳನ್ನು ಪಡಿಬೇಕು.
ಖಂಡಿತ ಖಂಡಿತ.
<laughs> ಓಕೆನಾ? ಒಂದು, ಹಾವು, ಇದೊಂದು ರ್ಯಾಪಿಡ್ ಕ್ವಶನ್ಸ್ ಅಂತಲೇ ಇಟ್ಕೊಳ್ಳಿ.
ಹ್ಞೂ
ಈಗ ಹಾವುಗಳನ್ನು ಸಾಯಿಸಿದರೆ ದೋಷ ಬರುತ್ತೆ, ಬರೋದಿಲ್ಲ?
ದೋಷ ಅನ್ನೋದು ಎರಡು ರೀತಿ ಕೆಲಸ ಮಾಡ್ತದೆ.
ಹ್ಮ್.
ಒಂದು ಮಾನಸಿಕ ದೋಷ, ಇದಕ್ಕೆ ನಾಗದೋಷ ಅದು ಇದಂತ ಹೇಳ್ತೀವಿ ನಾವು.
ಹ್ಮ್.
ಇನ್ನೊಂದು ಪ್ರಾಕೃತಿಕ ಪ್ರಾಕೃತಿಕ ದೋಷ.
ಹ್ಮ್.
ನೀವು ಯಾವ ಪ್ರಭೇ ಯಾವ ವಠಾರದಲ್ಲಿ ಯಾವ ಹಾವನ್ನು ಸಾಯಿಸಿದ್ರಿ ಅಲ್ಲಿ ಪ್ರಾಕೃತಿಕ ದೋಷ ಅಂತ ಒಂದು ಬಂದ್ಬಿಡುತ್ತೆ.
ಹ್ಮ್.
ಯಾಕಂದರೆ ನಿಮ್ಮ ಪ್ರದೇಶದಲ್ಲಿ, ನಿಮ್ಮ ವಲಯದಲ್ಲಿ ಒಂದು ನಾಗರಹಾವಾದರೆ ಒಂದು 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 ವಲಯದಲ್ಲಿ ಇಪ್ಪತ್ತರಿಂದ ಮೂವತ್ತು ಹಾವುಗಳು ನಾಗರಹಾವು ಇರಬೇಕಂತ ಒಂದು ಪ್ರಕೃತಿ ನಿಯಮ ಇದೆ.
ನಿಯಮ. ಹ್ಮ್.
ಅದನ್ನು ನಾವು ಬ್ರೇಕ್ ಮಾಡಿದ್ರೆ, ಒಂದನ್ನು ಸಾಯಿಸಿದಾಗ ಅಲ್ಲಿ ಅನ್ಬ್ಯಾಲೆನ್ಸಿಂಗ್ ಆಯಿತು, ಅದು ದೋಷವೇ ಪ್ರಕೃತಿ ನಿಯಮ ಪ್ರಕಾರ.
ರೈಟ್. ಹ್ಮ್ ಹ್ಮ್.
ಅದು ದೋಷದ ಬಗ್ಗೆ ನಾನು ಹೇಳ್ಬೋದು.
ಹ್ಮ್ ಹ್ಮ್.
ಆ ರೀತಿ ಪ್ರಕೃತಿ ದೋಷ ಬರ್ಬೋದು.
ದಕ್ಷಿಣ ಭಾರತದಲ್ಲಿ ವಿಷಕಾರಿ ಹಾವುಗಳೇ ಹೆಚ್ಚಿದೆಯಾ?
ಎಲ್ಲ ಕಡೆ ವಿಷರಹಿತ ಹಾವುಗಳು, ಭಾರತಾದ್ಯಂತ ವಿಷರಹಿತ ಹಾವುಗಳು ಎಪ್ಪತ್ತು ಪರ್ಸೆಂಟ್ ಇವೆ, ವಿಷಕಾರಿ ಹಾವುಗಳು ಮೂವತ್ತು ಪರ್ಸೆಂಟ್ ಇವೆ. ಈ ಮೂವತ್ತು ಪರ್ಸೆಂಟು ಎಲ್ಲ ಪ್ರದೇಶದಲ್ಲಿ ಸಮತೋಲನದಲ್ಲಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಪ್ ಈಗ ಉಡುಪಿಯಲ್ಲಿ ಎಪ್ಪತ್ತು ಪರ್ಸೆಂಟು ವಿಷ ವಿಷರಹಿತ ಹಾವಿದೆ, ಮೂವತ್ತು ಪರ್ಸೆಂಟ್ ವಿಷಕಾರಿ ಇದೆ.
ಓಕೆ. ಸೊ ಹಾವುಗಳ ಜೊತೆಗಿನ ನಿಮ್ಮ ಮೂರುವರೆ ದಶಕದ ಈ ಒಡನಾಟದಲ್ಲಿ ನಿಮ್ಮ ಬದುಕನ್ನು ಅವುಗಳು ಹೇಗೆ ರೂಪಿಸಿವೆ?
ನನ್ನ ವ್ಯಕ್ತಿತ್ವವನ್ನೇ ಬದಲು ಮಾಡಿವೆ. ನನ್ನ ಗುರುತಿಸುವಿಕೆ ಬದಲಾಗಿದೆ. ನನಗೆ ಪ್ರಕೃತಿಯ ಬಗ್ಗೆ ಪ್ರೀತಿ ಹುಟ್ಟಿಕೊಂಡಿದೆ.
ಹ್ಮ್
ಹಾವುಗಳು ಅನ್ನೋದು ನನಗೆ ತೀರಾ ಹತ್ತಿರದ ಹತ್ತಿರದ ಸಹಜೀವಿಗಳು.
ಹ್ಮ್ ಹ್ಮ್ ಹ್ಮ್
ಎಲ್ರಿಗೂ ಅದು ಎಲ್ರಿಗೂ ಅರ್ಥ ಆಗೋ ತನಕ ಹಾವು ಮತ್ತು ನಾವು ಅಂತ, ಅರ್ಥ ಆದ ನಂತರ ಹಾವು ನಾವು, ಮಧ್ಯದಲ್ಲಿ ಮತ್ತು ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ
ಸೊ ನನ್ನ ಇಡೀ ಜೀವನವನ್ನೇ ಬದ ಬದಲಾಯಿಸಿದ ಜೀವಿಗಳು.
ಓಕೆ ಓಕೆ ಹಾವುಗಳ ಭಯದಿಂದ, ಸಾಮಾನ್ಯವಾಗಿ ಹಾವುಗಳ ಭಯ ಎಲ್ಲದರ ಎಲ್ಲರಲ್ಲೂ ಇದೆ, ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಇದೆ. ಅದರಿಂದ ಹೊರಬರುವ ಪ್ರಯತ್ನ ಮಾಡುವುದು ಹೇಗೆ?
ಹಾವುಗಳನ್ನು ಭಯದ ಜೊತೆಗೆ ನೇರವಾಗಿ ಕಣ್ಣೆದುರು ಬಂದಂಥ ಹಾವನ್ನು ನೇರವಾಗಿ ಕಣ್ಣು ಬಿಟ್ಟು ನೋಡೋದು.
ಹ್ಮ್
ಸುಮ್ಮನೆ ಒಂದೆರಡು ಮೂರು ನಿಮಿಷ ನೋಡಿದ್ರ ನೋಡಿದಾಗ ಆಗುವಂಥ ಬದಲಾವಣೆನೇ ಭಯ ನಿವಾರಣೆಗೆ ಸಾಧ್ಯ.
ಹ್ಮ್ ಹ್ಮ್
ನೋಡ್ತಾ ನೋಡ್ತಾನೆ ಭಯ ನಿವಾರಣೆ ಅಂದರೆ ಇನ್ನೊಂದರ್ಥ ಅದರ ಬಗ್ಗೆ ತಿಳ್ಕೊಳ್ಳೋದು
ಓಕೆ. ಸೊ ಹಾವು ಅಂದರೆ ಹೂವು ಅಂತ ನೀವು ಬೇರೆ ಬೇರೆ ಕಡೆಗಳಲ್ಲಿ ಉಲ್ಲೇಖ ಮಾಡಿರೋದನ್ನು ನಾನು ನೋಡಿದ್ದೇನೆ, ನೀವು ಬರೆದಿದ್ದನ್ನು ನೋಡಿದ್ದೇನೆ, ಮತ್ತು ನಿಮ್ಮ ಭಾಷಣಗಳಲ್ಲೂ ಕೇಳಿದ್ದೇನೆ.
ಮಾಡ್ತೇವೆ. ಹ್ಞೂ ಹೌದು ಹೌದು.
ಈ ಹಾವು ಹೂವು ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಆ ಜೀವಿಯಲ್ಲಿ ವಿಷ ಇದೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಅದನ್ನು ಶ ಏನು ಸಾವಾಗಿ ಪರಿವರ್ತನೆ ಮಾಡಿದೆ.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿದರೆ ಪ್ರಕೃತಿಯಲ್ಲಿ ಎಲ್ಲ ಜೀವರಾಶಿಗಳು ಸಮಾನವಾಗಿ ಕೆಲಸ ಮಾಡ್ತವೆ.
ಓಕೆ.
ಒಂದು ಹೂವು ಏನು ಕೆಲಸ ಮಾಡ್ತದೆ ಅದೇ ಕೆಲಸವನ್ನು ಹಾವು ಮಾಡ್ತದೆ.
ಹ್ಮ್
ನಾವು ಮಾತ್ರ ಪ್ರತ್ಯೇಕವಾಗಿ ಮಾಡ್ಕೊಂಡು ಬಿಟ್ಟಿದ್ದೇವೆ ನಮ್ಮದೇ ಸ್ವಭಾವದ ಮೂಲಕ.
ಹ್ಮ್
ನೀವು ಆ ಹಾವಿನ ಇಡೀ ಜೀವನ ಕ್ರಮವನ್ನು ಅರಿತುಕೊಂಡಾಗ ನಿಮಗೆ ಹೂವಿಗೂ ಹಾವಿಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತನಕ ಹೂವು ಹೂವೇ, ಹಾವು ಹಾವಾಗಿರ್ತದೆ. ಅದಕ್ಕೆ ಹೇಳೋದು ಹಾವಿನ ಬಗ್ಗೆ ಆದಷ್ಟು ಪ್ರಾಥಮಿಕ ಜ್ಞಾನವನ್ನು ನಾವು ಬೆಳೆಸ್ಕೊಳ್ಬೇಕು.
ಹ್ಮ್ ಆ ಕಾರಣಕ್ಕೆ ಈ ಪುಸ್ತಕವನ್ನು ಓದಬೇಕು.
ಬೆಳೆಸ್ಕೊಂಡಾಗ ಓದಬೇಕು.
ಓಕೆ, ಮುಗಿಸೋದಕ್ಕಿಂತ ಮುಂಚೆ ಸರ್, ಹಾವು ನಾವು ಬಹಳ ಕ್ಯಾಚಿ ಟೈಟಲ್ ಇದು, ಇದು ಹೇಗೆ ಹುಟ್ಕೊಳ್ತು ಅಂತ?
ಹೌದು, ಇದು ನನ್ನ ಕಾರ್ಯಕ್ರಮಕ್ಕೂ ನಾನು ಅದೇ ಹೆಸರಿಟ್ಟಿದ್ದೆ. ನಾನು ಆಗಲೇ ಹೇಳಿದೆ ಹಾವು ಮತ್ತು ನಾವು ಅಂತ. ನಾನು ಕೆಲವು ಕಡೆ ಹೋದ್ಕೊಳ್ಳೆ ಟೈಟಲ್ ಏನು ಕೊಡಲಿ ಸರ್ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವರೇ ಹಾವು ಮತ್ತು ನಾವು ಕೊಡೋಣ ಸರ್ ಅಂತೇಳಿ. ಹಾವು ನಾವು ಕೊಡ್ಬಿಡಿ, ಹಾವು ಮತ್ತು ಹಾವು ನಾವು ಕೊಡಿ, ಹಾವು ಮತ್ತು ನಾವು ಬೇಡ ಅಂತ.
ಹಾವು ಮತ್ತು ಹಾವು ಮತ್ತು ನಾವು ಬೇಡ.
ಅಂದರೆ ಹಾವು ನಾವು ಎಲ್ಲ ಒಂದೇ.
ಹ್ಮ್
ಹಾಗಾಗಿ ಆ ಟೈಟಲ್ ಹಾಗೆ ಗಟ್ಟಿ ಆಯ್ತು. ಅದು ಹೇಗೆ ಬಂತು ನನಗೆ ಗೊತ್ತಿಲ್ಲ, ಒಟ್ಟಾರೆ ಅದು ಮುಂದುವರ್ಸ್ಕೊಂಡು ಹೋಯ್ತು.
<laughs> ಓಕೆ, ಇಲ್ಲಿ ನೀವು ಒಂದ್ ಕಡೆಯಲ್ಲಿ ಚೆನ್ನಾಗಿ ಬರಿತೀರಿ, ಆ, ತೃತೀಯ ಮುದ್ರಣದ ಹೊತ್ತಲ್ಲಿ ನಾವು ನೀವು ಅಂತ.
ಹ್ಞೂ
ಸೊ ಈ ಹಾವು ನಾವು ನೀವು ಎಲ್ಲವೂ ಹೇಳೋದಕ್ಕೂ ಕೇಳೋದಕ್ಕೂ ಬಹಳ ಆಪ್ತವಾಗಿದೆ.
ಹೌದು.
ಕೊನೆಯಲ್ಲಿ ಏನು ಹೇಳ್ತೀರಿ?
ಆದಷ್ಟು ಈ ಪುಸ್ತಕದ ಮೂಲಕ ಅಂತಲ್ಲ, ಯಾವುದೇ ಮೂಲಕ, ಯಾವುದೇ ಜ್ಞಾನದ ಮೂಲಕ ಆ ಜೀವಿಗಳ ಬಗ್ಗೆ, ನಮ್ಮ ಸುತ್ತಮುತ್ತ ಇರುವಂಥ ಜೀವಿಗಳು, ಈಗ ನಾವು ಹುಲಿಯನ್ನು, ಚಿರತೆಯನ್ನು, ಆನೆಯನ್ನು ನೋಡಬೇಕಾದ್ರೆ ಕಾಡಿಗೆ ಹೋಗಬೇಕು, ಬೇರೆ ಎಲ್ಲೋ ಹೋಗಬೇಕು.
ಹ್ಮ್ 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 ಹ್ಮ್
ಹಾವುಗಳು ನಿರಂತರ ನಮ್ಮ ಸುತ್ತಮುತ್ತ ಬದುಕ್ತಾ ಇರುವಂಥ ಜೀವಿಗಳು.
ಹ್ಮ್ ಹ್ಮ್
ಅವುಗಳಿಗೂ ನಮಗೂ ನಮಗೇ ತಿಳಿಯದ ಅವಿನಾಭಾವ ಸಂಬಂಧ ಒಂದು ಕೆಲಸ ಮಾಡ್ತಾ ಇದೆ.
ರೈಟ್
ಆ ಆ ಜೀವಿಗಳನ್ನು ಯಾವ ಕಾರಣಕ್ಕೆ ನಾವು ರಕ್ಷಣೆ ಮಾಡಬೇಕಂದ್ರೆ, ನಮ್ಮ ಪೀಳಿಗೆ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ, ನಮ್ಮ ಮಕ್ಕಳನ್ನು ಅಥವಾ ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಮುಖ್ಯ ಜೀವಿಗಳನ್ನು ಮೊದಲು ಸಂರಕ್ಷಣೆ ಮಾಡೋದು ಅಭ್ಯಾಸ ಮಾಡ್ಕೊಳ್ಬೇಕು.
ರೈಟ್.
ಆವಾಗ ನಮಗೆ ಆಟೋಮೆಟಿಕ್ಕಾಗಿ ನಮ್ಮದೇ ರಕ್ಷಣೆ ಆಗ್ತಾ ಇರ್ತದೆ. ಆ ಕಾರಣಕ್ಕೆ ನಾವು ಹಾವುಗಳ ಬಗ್ಗೆ ತಿಳ್ಕೊಳ್ಬೇಕು.
ಹ್ಮ್ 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 ಹ್ಮ್
ತಿಳ್ಕೊಂಡಾಗ ರಕ್ಷಣೆ ಸುಲಭ, ತಿಳ್ಕೊಳ್ಳದಿದ್ದರೆ ರಕ್ಷಣೆ ಕಷ್ಟ ಅಷ್ಟೇ.
ಓಕೆ, Thank you, thank you sir. ವೀಕ್ಷಕರೇ, ಮುಗಿಸೋದಕ್ಕಿಂತ ಮುಂಚೆ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತೇನೆ, ಈ ಹಾವು ನಾವು ಅನ್ನುವಂಥ ಕೃತಿ ಇದೆಯಲ್ಲ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಮೂಡಿಬಂದಂತಹ ಉರಗಗಳ ಬಗ್ಗೆ ಸಮಗ್ರವಾದಂಥ ಮಾಹಿತಿ ಇರುವಂಥ ಮೊತ್ತ ಮೊದಲ ಕೃತಿ ಗುರುರಾಜ್ ಸನಿಲ್ ಅವರ ಚೊಚ್ಚಲ ಕೃತಿಯಾಗಿದೆ. ಖಂಡಿತವಾಗಿಯೂ ಇದನ್ನು ಓದಿ. ನಮಸ್ಕಾರ. ಈ ಪುಸ್ತಕ ಪುಸ್ತಕ ಮನೆಯಲ್ಲಿ ಸಿಗುತ್ತೆ, ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯಲ್ಲಿ. ಇಲ್ಲ ಅಂತಂದರೆ ನೀವು ಆನ್ಲೈನ್ ಮೂಲಕನೂ ಇದನ್ನು ಪರ್ಚೇಸ್ ಮಾಡಬಹುದು. ಗುರುರಾಜ್ ಸನಿಲ್ ಅವರ ಹತ್ರ ಹೆಚ್ಚಿನ ಮಾಹಿತಿಗಾಗಿ ನೀವು ಅವರನ್ನೇ ಸಂಪರ್ಕ ಮಾಡಬಹುದು. ಅವರ ದೂರವಾಣಿ ಸಂಖ್ಯೆ ಡಿಸ್ಕ್ರಿಪ್ಷನ್ನಲ್ಲಿದೆ. ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಪುಸ್ತಕ ಮನೆ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.